ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಆರುಂಡಿ. ರೇಣುಕಾಸ್ವಾಮಿಯನ್ನ ಬರ್ಬರವಾಗಿ ಹತ್ಯೆಗೈದಂಥ ಕೇಸ್ಗೆ ಕೊನೆಗೂ ಒಂದು ಸ್ಪಷ್ಟತೆ ಸಿಗ್ತಾ ಇದೆ. ಇಲ್ಲಿ ದರ್ಶನ್ ಆರೋಪಿ ಸ್ಥಾನದಲ್ಲಿದ್ದರೂ ಕೂಡ ರೇಣುಕಾಸ್ವಾಮಿ ಅಶ್ಲೀಲ ಮೆಸೇಜ್ ಮಾತ್ರವಲ್ಲದೆ ಫೋಟೋ ಕೂಡ ಕಳಿಸಿದ್ದು ಇದೀಗ ದೃಢಪಡ್ತಾ ಇದೆ. ಒಟ್ಟಾರೆಯಾಗಿ ನಾಲ್ಕು ಸಾವಿರದ ಐನೂರಕ್ಕೂ ಅಧಿಕ ಪುಟಗಳಷ್ಟು ಚಾರ್ಜ್ ಶೀಟನ್ನು ಸಿದ್ಧಪಡಿಸಲಾಗಿದ್ದು, ಇದರಲ್ಲಿ ದರ್ಶನ್ ಕೃತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಕಂಪ್ಲೀಟ್ ಎವಿಡೆನ್ಸ್ಗಳ ದಾಖಲೆ ಸ್ಪಷ್ಟವಾಗಿ ಸಿಗ್ತಾ ಇರೋದು. ಸ್ನೇಹಿತರೆ, ಇಲ್ಲಿಯವರೆಗೂ ಅನೇಕರು ಇದೇ ರೇಣುಕಾಸ್ವಾಮಿ ಮಾಡಿದ್ದು ಸರಿನಾ, ಆತ ಸಾಚನ, ಜೊತೆಗೆ ಆತ ಅಶ್ಲೀಲ ಫೋಟೋ ಮಾತ್ರವಲ್ಲದೆ ನಗ್ನ ಫೋಟೋಗಳನ್ನು ಕೂಡ ಕಳಿಸಿದ್ದು ಸರಿಯೇ ಅಂತ ಅನೇಕರು ಕೂಡ ವೀಕ್ಷಕರು, ಸಾರ್ವಜನಿಕರು ಪ್ರಶ್ನೆಗಳನ್ನು ಮಾಡ್ತಾ ಇದ್ರಿ. ಹೌದು ಸ್ನೇಹಿತರೆ, ಈಗ ರೇಣುಕಾಸ್ವಾಮಿಯ ಸಾಚಾತನದ ಬಗ್ಗೆ ಅನೇಕ ಮಾಹಿತಿಗಳು ದೃಢಪಟ್ಟಿದ್ದು, ಆತನೂ ಕೂಡ ಇದೇ ದರ್ಶನ್ ಗೆಳತಿ ಪವಿತ್ರ ಗೌಡಗೆ ಇನ್ಸ್ಟಾಗ್ರಾಮ್ ಮುಖಾಂತರ ಅಶ್ಲೀಲವಾದಂಥ ಮೆಸೇಜ್ ಮಾತ್ರವಲ್ಲದೆ ಅನೇಕ ಫೋಟೋಗಳನ್ನು ಎಗ್ಗಿಲ್ಲದಂತೆ ಕಳಿಸಿದ್ದನ್ನು ಈಗಾಗಲೇ ಚಾರ್ಜ್ ಶೀಟ್ನಲ್ಲೂ ಕೂಡ ಉಲ್ಲೇಖ ಮಾಡಲಾಗಿದೆ. ಹಾಗಾದರೆ ಇಲ್ಲಿಯವರೆಗೂ ಒಂದು ಡೌಟ್ ಇತ್ತು, ಇದೇ ರೇಣುಕಾಸ್ವಾಮಿ ಪವಿತ್ರ ಗೌಡಗೆ ಕೇವಲ ಮೆಸೇಜ್ ಅಷ್ಟೇ ಮಾಡಿದ್ದ, ಈ ರೀತಿಯಾದಂಥ ನಗ್ನ ಫೋಟೋಗಳನ್ನು ಕಳಿಸಿಲ್ಲ ಅನ್ನೋ ಒಂದಿಷ್ಟು ಮಾಹಿತಿಗಳು, ಊಹಾಪೋಹಗಳು ಜೊತೆಗೆ ಗೊಂದಲಗಳು ಎದ್ದಿದ್ವು. ಆದರೆ ಇದೀಗ ಎಫ್ ಎಸ್ ಎಲ್ ವರದಿಯ ಬಂದ ನಂತರ ಜೊತೆಗೆ ಒಂದಿಷ್ಟು ಫಿಸಿಕಲ್ ಎವಿಡೆನ್ಸ್, ಜೊತೆಗೆ ಸಾಂದರ್ಭಿಕ ಸಾಕ್ಷಿಗಳು, ಇನ್ನೊಂದಿಷ್ಟು ಟೆಕ್ನಿಕಲ್ ಎವಿಡೆನ್ಸ್ಗಳನ್ನು ಆಧಾರವಾಗಿಟ್ಟುಕೊಂಡು ಈಗ ಚಾರ್ಜ್ ಶೀಟನ್ನು ರೆಡಿ ಮಾಡಲಾಗಿದೆ. ಎಲ್ಲ ಕಂಪ್ಲೀಟಾಗಿ ಸಿದ್ಧವಾಗಿದ್ದು ಅದರಲ್ಲಿ ಸ್ಪಷ್ಟವಾಗಿ ರೇಣುಕಾಸ್ವಾಮಿಯ ಕಾರ್ಯದ ಬಗ್ಗೆ, ಆತನ ಪಾತ್ರದ ಬಗ್ಗೆ, ಜೊತೆಗೆ ಆತ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ದು, ಜೊತೆಗೆ ನಗ್ನ ಫೋಟೋಗಳನ್ನು ಕಳಿಸಿರೋ ಬಗ್ಗೆ ಉಲ್ಲೇಖವನ್ನು ಮಾಡಲಾಗಿದೆ. ಈಗಾಗಲೇ ಇನ್ಸ್ಟಾಗ್ರಾಮ್ ಕಂಪನಿಯ ಮೂಲಕ ಇದನ್ನೆಲ್ಲ ರಿಟ್ರೀವ್ ಮಾಡಲಾಗಿದೆ. ಒಂದಿಷ್ಟು ಅಚ್ಚರಿಯ ವಿಷಯಗಳು ಕೂಡ ಹೊರಬಿದ್ದಿವೆ. ರೇಣುಕಾಸ್ವಾಮಿಯು ಹೆಣ್ಣು ಮಕ್ಕಳಿಗೆ ಖಾಸಗಿ ಅಂಗಾಂಗಗಳನ್ನು ಇನ್ಸ್ಟಾಗ್ರಾಮ್ನಲ್ಲಿ ಕಳಿಸಿದ್ದು ತಪ್ಪು ಎಂಬುದರ ಕುರಿತಾಗಿ ಹಲವು ಚರ್ಚೆಗಳು ಎದ್ದಿದ್ವು. ಅದಕ್ಕೆ ಪುಷ್ಟಿ ನೀಡುವಂತೆ ಇದೀಗ ರೇಣುಕಾಸ್ವಾಮಿ ಮನ ಬಂದ ಹಾಗೆ ಚಾಟ್ ಮಾಡಿರೋದು ಸಾಬೀತಾಗಿಬಿಟ್ಟಿದೆ. ಸ್ನೇಹಿತರೆ, ಇಲ್ಲಿಯವರೆಗೂ ಒಂದಿಷ್ಟು ಕನ್ಫ್ಯೂಷನ್ಸ್ಗಳಿತ್ತಲ್ವ, ಅದೆಲ್ಲವೂ ಕೂಡ ಈಗ ಕ್ಲಿಯರ್ ಆಗೋ ಸಾಧ್ಯತೆಗಳು ಸಿಗ್ತಾ ಇದೆ. ಒಂದು ಕಡೆ ರೇಣುಕಾಸ್ವಾಮಿಯನ್ನು ಕೆಲವೊಬ್ಬರು ಸಮರ್ಥನೆ ಕೂಡ ಮಾಡ್ಕೊಳ್ತಾ ಇದ್ರು, ಆತ ಅಂತಹ ತಪ್ಪೇನು ಮಾಡಿಲ್ಲ, ಕೇವಲ ಮೆಸೇಜ್ ಮಾಡಿದ್ದಷ್ಟೇ. ಆ ಒಂದು ಉದ್ದೇಶಕ್ಕೆ ಇಲ್ಲಿಯವರೆಗೂ ಶೆಡ್ವರೆಗೂ ಕರೆತಗೊಂಬಂದು ಈ ರೀತಿಯಾಗಿ ಬರ್ಬರವಾಗಿ ಹೀನ ಕೃತ್ಯವನ್ನು ಮಾಡುವ ಪ್ರಮೇಯವೇ ಇರಲಿಲ್ಲ ಅಂತ ಬಹಳಷ್ಟು ಜನರು ಇದನ್ನು ವಿರೋಧಿಸಿದ್ದು ಉಂಟು. ಇನ್ನೊಂದು ಕಡೆ ದರ್ಶನ್ ಪರವಾಗಿಯೂ ಕೂಡ ಮಾತನಾಡ್ತಾ ರೇಣುಕಾಸ್ವಾಮಿಯ ಈ ಒಂದು ವರ್ತನೆ ಜೊತೆಗೆ ಮಾನಸಿಕವಾದಂಥ ಅಸ್ವಸ್ಥತೆ, ಜೊತೆಗೆ ಅನೇಕ ಹೆಣ್ಣು ಮಕ್ಕಳಿಗೆ ಈ ರೀತಿಯಾದಂಥ ಅಶ್ಲೀಲ ಸಂದೇಶಗಳು, ಜೊತೆಗೆ ಈ ರೀತಿಯಾದಂಥ ಫೋಟೋಗಳನ್ನು ಕಳಿಸುವಂಥ ಮಾನಸಿಕ ಅಸ್ವಸ್ಥತೆಯಲ್ಲಿ ಬಳಲ್ತಾ ಇದ್ದ. ಆ ರೀತಿಯಾಗಿ ಈ ಒಂದು ಕೃತ್ಯವನ್ನು ಎಸಗಿದ್ರಲ್ಲಿ ದರ್ಶನ್ ಮತ್ತು ಅವರ ಗ್ಯಾಂಗ್ನ ಪಾತ್ರದಲ್ಲಿ ಸರಿಯಾದ ನಿರ್ಧಾರವೇ ಇದೆ ಅನ್ನೋದನ್ನು ಕೂಡ ಅನೇಕರು ಸಮರ್ಥಿಸಿಕೊಂಡಿದ್ರಿ. ಅದೆಲ್ಲವನ್ನ ಈಗ ಬದಿಗಿಟ್ಟು ಮಾತನಾಡುವುದಾದರೆ ಸದ್ಯದ ಮಟ್ಟಿಗೆ ಈಗ ರೇಣುಕಾಸ್ವಾಮಿ ಸ್ಪಷ್ಟವಾಗಿ ನಿಖರವಾಗಿ ಮೆಸೇಜಸ್ಗಳನ್ನು ಕಳಿಸಿದ್ದು ನಿಜ, ಜೊತೆಗೆ ಈ ರೀತಿಯಾದಂಥ ಫೋಟೋಗಳನ್ನು ಕಳಿಸಿದ್ದು ನಿಜ ಅನ್ನೋದು ಈಗ ಇದೇ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಗೊಂಡಿರೋದು. ಇನ್ನು ದರ್ಶನ್ಗೋಸ್ಕರ ಕಾಮಾಕ್ಷಿ ಪಾಳ್ಯ ಪೊಲೀಸ್ ಠಾಣೆಗೆ ಹೋಗಿ ಆರಂಭದಲ್ಲಿ ಸರೆಂಡರ್ ಆಗಿದ್ದರು. ನಿಮಗೆಲ್ಲ ಗೊತ್ತಿರೋ ಹಾಗೆ ನಿಖಿಲ್, ಕೇಶವಮೂರ್ತಿ ಜೊತೆಗೆ ಕಾರ್ತಿಕ್ ಇವರು ಮೂರು ಜನರು ಆರಂಭದಲ್ಲಿ ಇದೇ ಆರೋಪಿಗಳು ನಾವೇ ಈ ತಪ್ಪನ್ನು ಮಾಡಿರೋದು, ಈ ಕೃತ್ಯವನ್ನು ಎಸಗಿದ್ದು ನಾವೇ, ಒಂದಿಷ್ಟು ಹಣವನ್ನು ಕೊಡೋ ಉದ್ದೇಶವಿತ್ತು, ಹಾಗಾಗಿ ಕೊಟ್ಟ ಸಾಲವನ್ನು ವಾಪಸ್ ಕೊಡದಿದ್ದಕ್ಕೆ ಈ ಕೃತ್ಯವನ್ನು ಮಾಡಿಬಿಟ್ಟಿವಿ ಅಂತ ಒಪ್ಪಿಕೊಂಡಿದ್ರು. ಸ್ನೇಹಿತರೆ, ಇದೀಗ ಈ ಒಂದು ಹೀನ ಕೃತ್ಯದಲ್ಲಿ ಜೊತೆಗೆ ರೇಣುಕಾಸ್ವಾಮಿಯ ಪ್ರಾಣ ತೆಗೆದ ಕೃತ್ಯದಲ್ಲಿ ನಿಖಿಲ್, ಕೇಶವಮೂರ್ತಿ, ಕಾರ್ತಿಕ್ ಇವರ ಪಾತ್ರವೇನೂ ಇಲ್ಲ ಅನ್ನೋದು ಕೂಡ ದೃಢಪಟ್ಟಿದೆ. ಈ ಕೃತ್ಯದಲ್ಲಿ ಅವರು ಭಾಗಿಯಾಗಿಲ್ಲ ಅನ್ನೋದು ಖಾತ್ರಿಯಾಗಿರೋದ್ರಿಂದ ದರ್ಶನ್ಗೋಸ್ಕರ ಜೊತೆಗೆ ಒಂದಿಷ್ಟು ಹಣವನ್ನು ಕೊಟ್ಟ ಉದ್ದೇಶಕ್ಕೋಸ್ಕರ ಈ ತಪ್ಪು ಮಾಡಿರೋದಾಗಿ ಆರಂಭದಲ್ಲಿ ಅವರು ಒಪ್ಪಿಕೊಂಡಿದ್ರು, ಅದು ಸತ್ಯ ಅನ್ನೋದು ಕೂಡ ದೃಢಪಟ್ಟಿದೆ. ಒಟ್ಟಾರೆಯಾಗಿ ಸ್ನೇಹಿತರೆ, ಇನ್ನೂರಕ್ಕೂ ಅಧಿಕ ಸಾಕ್ಷಿಗಳು ಲಭ್ಯವಾಗಿದ್ದು, ಪವಿತ್ರ ಗೌಡ ಕೂಡ ಆಕೆಯ ಬಟ್ಟೆಯ ಮೇಲಿರೋ ರೇಣುಕಾಸ್ವಾಮಿಯ ನೆತ್ತರು ಆ ಕಲೆಯು ಕೂಡ ಪತ್ತೆಯಾಗಿದೆ. ಅದು ಕೂಡ ಡಿ ಎನ್ ಎ ಮೂಲಕ ಎಫ್ ಎಸ್ ಎಲ್ ವರದಿಯಲ್ಲಿ ಪತ್ತೆ ಹಚ್ಚಲಾಗಿದ್ದು, ಅದು ಕೂಡ ಈಗ ಸಾಕ್ಷ್ಯವಾಗಿ ಪರಿಗಣಿಸಲಾಗ್ತಾ ಇದೆ. ಸ್ನೇಹಿತರೆ, ಒಟ್ಟಾರೆಯಾಗಿ ಇನ್ನೂರಕ್ಕೂ ಅಧಿಕ ಸಾಕ್ಷ್ಯಗಳ ಆಧಾರವನ್ನು ಇಟ್ಟುಕೊಂಡು ಈ ಚಾರ್ಜ್ ಶೀಟನ್ನು ಸಿದ್ಧಪಡಿಸಿರೋದು. ಹಾಗಾಗಿ ಈ ಕೇಸ್ನಲ್ಲಿ A one, A two, A three ಹೀಗೆ ಯಾರೆಲ್ಲ ಈ ಕೃತ್ಯದಲ್ಲಿ ಭಾಗಿಯಾಗಿದ್ದರು ಅವರೆಲ್ಲರೂ ಕೂಡ ಪಾರಾಗೋದು ಬಲು ಸಂಕಷ್ಟ. ಜೊತೆಗೆ ಕೆಲವೊಬ್ಬರನ್ನ ಇದರಲ್ಲಿ ಗೊತ್ತಿಲ್ಲದಂತೆ, ಅರಿವಿಗೆ ಬಾರದಂತೆ ಉದ್ದೇಶಪೂರ್ವಕವಾಗಿ ಸಿಕ್ಕ ಹಾಕಿಸಿ, ಜೊತೆಗೆ ಒಂದಿಷ್ಟು ಹಣದ ಆಮಿಷವನ್ನು ಒಡ್ಡಿ ಅವರನ್ನೇ ಪ್ರಕರಣದಲ್ಲಿ ಸಿಲುಕಿಸುವ ಪ್ರಯತ್ನವೂ ಕೂಡ ನಡೆದಿತ್ತು. ಅದಕ್ಕೆ ಆಧಾರವಾಗಿ ನಿಖಿಲ್, ಕೇಶವಮೂರ್ತಿ, ಕಾರ್ತಿಕ್ ಈ ಮೂರು ಜನ ಆರೋಪಿಗಳಿದ್ದರು. ಅವರು ಕೂಡ ಈ ಕೇಸ್ನಿಂದ ಪಾರಾಗೋ ಸಾಧ್ಯತೆಗಳು ಕೂಡ ಕಾಣ ಸಿಗ್ತಾ ಇರೋದು. ಒಟ್ಟಾರೆಯಾಗಿ ಬಡವರ ಮಕ್ಕಳು ಸೇಫ್ ಆಗೋ ಒಂದಿಷ್ಟು ಮಾಹಿತಿ ಇಲ್ಲಿ ಸಿಗ್ತಾ ಇದೆ. ಸ್ನೇಹಿತರೆ, A one, A two, A three ಆರೋಪಿಗಳಿಗೆ ಕಾನೂನಿನ ಸಂಕಷ್ಟ ಮತ್ತಷ್ಟು ಬಿಗಿಯಾಗ್ತಾ ಇದೆ. ಕೆಲವೊಬ್ಬರು ಉದ್ದೇಶಪೂರ್ವಕವಲ್ಲದೆ ಚಿತ್ರದುರ್ಗದಿಂದ ದರ್ಶನ್ ಅವ್ರನ್ನ ನೋಡಲಿಕ್ಕೋ ಅಥವಾ ಅವ್ರ ಜೊತೆ ಒಂದು ಸೆಲ್ಫಿ ಫೋಟೋವನ್ನು ತೆಗೆಸ್ಕೊಳ್ಳಿಕ್ಕೋ ಅಂತ ಉದ್ದೇಶವಿಲ್ಲದೆ ಕೆಲವೊಂದು ದರ್ಶನ್ ಅವರನ್ನು ನೋಡೋ ಹುಚ್ಚುತನದಿಂದ ಬಂದಿದ್ದರು. ಇದೀಗ ಅವರು ಕೂಡ ಈ ಕೇಸ್ನಲ್ಲಿ ಲಾಕ್ ಆಗಿಬಿಟ್ಟಿದ್ದಾರೆ. ಅವರ ಮುಂದಿನ ಪರಿಸ್ಥಿತಿ ಏನಾಗುತ್ತೆ ಅನ್ನೋದನ್ನು ಕೂಡ ನಾವು ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ಸದ್ಯ ಕಮಿಷನರ್ ದಯಾನಂದ್ ಚಾರ್ಜ್ ಶೀಟ್ ಕೆಲಸಗಳು ಬಹುತೇಕ ಕಂಪ್ಲೀಟ್ ಆಗಿದೆ ಅನ್ನೋ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಒಂದು ಕಡೆ ಪ್ರಿಂಟಿಂಗ್ ಮತ್ತು ಬೈಂಡಿಂಗ್ ಕೆಲಸ ಮುಗಿದ ತಕ್ಷಣ ನಾವು ಇದೇ ಸರ್ಕಾರದ ಪರವಕೀಲರಾದಂಥ ಪ್ರಸನ್ನ ಕುಮಾರ್ ಅವರಿಗೆ ಒಪ್ಪಿಸ್ತೀವಿ ಅನ್ನೋದನ್ನು ಕೂಡ ಖಚಿತಪಡಿಸಿದ್ದಾರೆ. ಒಂದು ದಿನಗಳ ಹಿಂದೆಯೇ ನಾವೆಲ್ಲರೂ ಕೂಡ ನೋಡಿದಂತೆ ಈಗಾಗಲೇ ಒಂದು ಪ್ರತಿಯನ್ನು acp chandan ಅವರು ಗೃಹ ಸಚಿವರಿಗೆ ತೆಗೆದುಕೊಂಡು ಹೋಗಿ ತೋರಿಸಿದ್ದನ್ನು, ಜೊತೆಗೆ ಅದು ಮಾಧ್ಯಮಗಳಲ್ಲಿ ವೈರಲ್ ಆಗಿದ್ದನ್ನು ಕೂಡ ಕಂಡಿದ್ವಿ. ಈಗಾಗಲೇ acp chandan ಗೃಹ ಸಚಿವರಿಗೆ ಒಂದು ಕಾಪಿಯನ್ನು ತೋರಿಸಿದ್ದಾರೆ. ಜೊತೆಗೆ ಎಲ್ಲವೂ ಕೂಡ ಕಂಪ್ಲೀಟ್ ಆಗಿದೆ. ಅಂದರೆ ಬುಧವಾರ ಅಥವಾ ನಾಡಿದ್ದು ಗುರುವಾರ ಚಾರ್ಜ್ ಶೀಟ್ ಇದೇ ಸರ್ಕಾರದ ಪರ ವಕೀಲರಾದಂಥ ಪ್ರಸನ್ನಕುಮಾರ್ ಅವರ ಕೈ ಸೇರುವ ಸಾಧ್ಯತೆಗಳಿವೆ. ಒಂದು ಕಡೆ A C P Chandan, D C P Girish ಮತ್ತು ಕಮಿಷನರ್ ನಡುವೆ ಈ ಕುರಿತಾಗಿ ಒಂದಿಷ್ಟು ಮಾತುಕತೆಗಳು ಕೂಡ ನಡೀತಾ ಇದೆ. ಒಟ್ಟಾರೆಯಾಗಿ ಸ್ನೇಹಿತರೆ, ಈ ಕೇಸ್ನಲ್ಲಿರೋ ಯಾರೊಬ್ಬ ಆರೋಪಿಗಳಿಗೂ ಜಾಮೀನಿಗೆ ಅರ್ಜಿ ಸಲ್ಲಿದ್ರೆ ಜಲ್ ಸಲ್ಲಿಸಿದ್ರೆ ಅವರಿಗೆ ಕೋರ್ಟ್ ಮುಲಾಜಿಲ್ಲದೆ ರಿಜೆಕ್ಟ್ ಮಾಡ್ತಾ ಇದೆ, ಆ ಅರ್ಜಿಯನ್ನು ವಜಾ ಮಾಡ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಆರಂಭದಲ್ಲಿ ಪವಿತ್ರ ಗೌಡ ವಿಚಾರವಾಗಿಯೂ ಆಕೆಯೂ ಕೂಡ ಇದೇ ರೀತಿಯಾದಂಥ ಒಂದು ಹೆಣ್ಮಗಳು ಅನ್ನೋ ಒಂದಿಷ್ಟು ಕನ್ಸೆಷನ್ ಆಧಾರದ ಮೇಲೆ ಆರಂಭದಲ್ಲಿ ಜಾಮೀನಿಗೆ ಅರ್ಜಿಯನ್ನು ಸಲ್ಲಿಸಿದ್ಲು. ಆದರೆ ಇದೀಗ ಕೋರ್ಟ್ ಕೂಡ ಆ ಜಾಮೀನನ್ನು ನಿರಾಕರಣೆ ಮಾಡ್ತು. ಅದಕ್ಕೆ ಒಂದಿಷ್ಟು ಕಾರಣಗಳು ಕೂಡ ಇದೆ. ಇದೇ ಸರ್ಕಾರದ ಪರ ವಕೀಲರಾದಂಥ ಇದೇ ಪವಿತ್ರ ಗೌಡ ವಿರುದ್ಧವಾಗಿ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುವ ವೇಳೆ ವಾದವನ್ನು ಮಂಡಿಸಿದಂಥ ಸಂದರ್ಭದಲ್ಲಿ ಪವಿತ್ರ ಗೌಡ ಅವರ ವಿರುದ್ಧವಾಗಿರ್ತಕ್ಕಂಥ ಸಾಕ್ಷ್ಯಗಳು, ಆಕೆಯ ಪಾತ್ರ, ಜೊತೆಗೆ ಕೃತ್ಯದಲ್ಲಿ ಭಾಗಿಯಾಗಿರೋ ರೀತಿ, ಜೊತೆಗೆ ಆಕೆಯ ಬಟ್ಟೆಯ ಮೇಲಿರ್ತಕ್ಕಂಥ ನೆತ್ತರು ಹರಿಸಿದ ಕಲೆ ಎಲ್ಲವೂ ಕೂಡ ಸಾಬೀತಾಗಿರೋದು, ಜೊತೆಗೆ ಒಂದಿಷ್ಟು C C T V evidence ಎಲ್ಲವುಗಳ ಆಧಾರದ ಮೇಲೆ ಆಕೆಯ ಜಾಮೀನು ಅರ್ಜಿಯನ್ನು ವಜಾಗೊಳಿಸ್ತು. ಒಟ್ಟಾರೆಯಾಗಿ ಅವತ್ತು ಎ ಒನ್ ಆರೋಪಿ ಪವಿತ್ರ ಗೌಡ, ಎ ಸೆವೆನ್ ಆರೋಪಿ ಅನುಕುಮಾರ್ ಇಬ್ಬರ ಜಾಮೀನು ಅರ್ಜಿಯನ್ನು ಕೂಡ ವಜಾ ಮಾಡಿತ್ತು. ಜೊತೆಗೆ ಇದೇ ಐವತ್ತೇಳನೇ ಸಿ ಸಿ ಎಚ್ ನ್ಯಾಯಾಲಯ ಮತ್ತಿಬ್ಬರ ಜಾಮೀನು ಅರ್ಜಿಯನ್ನು ಕೂಡ ಅದೇ ರೀತಿಯಾಗಿ ನಿರಾಕರಣೆ ಮಾಡಿದೆ, ರಿಜೆಕ್ಟ್ ಮಾಡಿದೆ. ಅದು ಎ ಸಿಕ್ಸ್ಟೀನ್ ಆರೋಪಿ ಕೇಶವಮೂರ್ತಿ ಮತ್ತು ಎ ಟೆನ್ ಆರೋಪಿ ವಿನಯ್. ಯಾಕೆ ಇವರ ಅರ್ಜಿಯನ್ನು ವಜಾ ಮಾಡ್ತಾ ಇದೆ ಅಂದರೆ ಎಲ್ಲರ ಪಾತ್ರ ಇದರಲ್ಲಿ ಇರೋದು ಕೂಡ ಒಂದು ಕಡೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇನ್ನೊಂದು ಕಡೆ ಎಲ್ಲರ ಹೇಳಿಕೆಗಳನ್ನು ಈಗಾಗಲೇ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಗಳನ್ನು ದಾಖಲು ಮಾಡಿಕೊಳ್ಳಲಾಗಿದೆ. C R P C section ಅಡಿಯಲ್ಲಿ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿಕೆಗಳನ್ನು ದಾಖಲು ಮಾಡಲಾಗಿದೆ. ಒಂದು ವೇಳೆ ಇವ್ರನ್ನ ಹೊರಗೆ ಬಿಟ್ಟರೆ ಅದು ಮುಂದೆ ಸಾಕ್ಷ್ಯನಾಶಕ್ಕೂ ಕೂಡ ಎಡೆ ಮಾಡಿಕೊಟ್ಟಂತಾಗುತ್ತದೆ ಅನ್ನೋ ಒಂದು ಉದ್ದೇಶ ಪೂರ್ವಕವಾಗಿ ಕೋರ್ಟ್ ಈ ತೀರ್ಮಾನವನ್ನು ತೆಗೆದುಕೊಳ್ತಾ ಇದೆ. ಹಾಗಾಗಿ ವಿನಯ್ ಮತ್ತು ಕೇಶವಮೂರ್ತಿ ಇವರಿಬ್ಬರ ಜಾಮೀನು ಅರ್ಜಿಯನ್ನು ಕೂಡ ವಜಾ ಮಾಡ್ತು. ಇನ್ನು ಬಳ್ಳಾರಿ ಜೈಲಿನಲ್ಲಿ ದರ್ಶನ್ ಅವ್ರಿಗೂ ಕೂಡ ನರಕ ದರ್ಶನವಾಗ್ತಾ ಇದೆ. ಸರ್ಜಿಕಲ್ ಚೇರನ್ನು ಕೂಡ ಕೊಟ್ಟಿದ್ದಾರೆ. ಈಗಾಗಲೇ ಹದಿನೈದು ಕೆ ಜಿ ತೂಕ ಇಳಿಕೆ ಆಗಿದೆ. ಒಂದು ಕಡೆ ಪರಪ್ಪನ ಅಗ್ರಹಾರದಲ್ಲಿ ಸುಖವಾಗಿದ್ದಂಥ ದರ್ಶನ್ ಇದೇ ವಿಲ್ಸನ್ ಗಾರ್ಡನ್ ನಾಗನ ಮುಖಾಂತರ ಈ ಕೇಸ್ನ ಈ ಡೀಲ್ ಒಪ್ಪಿಸ್ಲಿಕ್ಕೂ ಕೂಡ ಮುಂದಾಗಿದ್ದರಂತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ವು. ಅದೆಲ್ಲದರಿಂದ ಈಗ ಕಟ್ಟಾಗಿ ನೇರಾನೇರವಾಗಿ ಬಳ್ಳಾರಿ ಜೈಲಿನಲ್ಲಿ ನರಕವನ್ನು ಅನುಭವಿಸ್ತಾ ಇದ್ದಾರೆ. ನೋಡೋಣ, ಚಾರ್ಜ್ ಶೀಟ್ ಅಂತೂ ನಾಳೆ ಅಥವಾ ನಾಡಿದ್ದು ಬರುತ್ತೆ. ಏನೆಲ್ಲ ಉಲ್ಲೇಖವಾಗಿದೆ, ರೇಣುಕಾಸ್ವಾಮಿಯ ಸಾಚಾತನ ಜೊತೆಗೆ ಆತನ ವರ್ತನೆ ಎಲ್ಲವೂ ಕೂಡ ಸಾಬೀತಾಗುತ್ತೆ. ಜೊತೆಗೆ ದರ್ಶನ್ ಅಂಡ್ ಗ್ಯಾಂಗ್ ಅವರ ಕೃತ್ಯದ ಪ್ರತಿಯೊಂದು ಇಂಚಿಂಚು ಅಂಶಗಳನ್ನು ಕೂಡ ಮತ್ತೊಮ್ಮೆ ನಾನೇ ಇದೇ ರೀತಿಯಾಗಿ ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.